ಬಂದೆ ಸ್ವಾಮಿ, ಈಗ ಬಂದ್ರಾ?
ಹೌದು ಅನಸೂಯ, ಪತ್ರಿಕಾ ರಂಗದ ಪೂಜೆಯನ್ನು ಮುಗಿಸಿಕೊಂಡು ಈಗಲೇ ಬಂದೆ. ತೆಗೆದುಕೋ ಸಿಹಿಯನ್ನು.
ಹಾ, ಇರ್ಲಿ ರೀ. ನನ್ನ ಮೈದುನ ಪ್ರತಿ ಪತ್ರಿಕೋದ್ಯಮ ಕೆಲಸ ಈ ಸಿಹಿಗಿಂತ ಸಿಹಿಯಾಗಿ ಬೆಳೀಲಿ. ಅಷ್ಟೇ ಅಲ್ಲ, ಅವನು ಬರೆಯುವ ಒಂದೊಂದು ಅಕ್ಷರ ಸಿಂಹ ಧ್ವನಿಯೇ ಆಗ್ಲಿ ಹಾಗಂತ ಆ ದೇವರಲ್ಲಿ ಬೇಡ್ಕೊಳ್ತೀನಿ. ಅಂದ ಹಾಗೆ ಪೂಜೆಗೆ ಯಾರ್ಯಾರು ಬಂದಿದ್ರು?
ಪತ್ರಿಕಾ ರಂಗದ ಧ್ರುವತಾರೆಯರು, ರಾಜ್ಯದ ಮುಖ್ಯಮಂತ್ರಿಗಳು ಹಾಗೂ ವಿರೋಧ ಪಕ್ಷದ ನಾಯಕರು ಬಂದಿದ್ರು ಅನಸೂಯ.
ಹೌದೇನ್ರಿ? ಒಳ್ಳೆ ಪ್ರೋತ್ಸಾಹ ದೊರೆಯಿತು ನಮ್ಮ ಪತ್ರಿಕೆಗೆ.
ಅಷ್ಟೇ ಅಲ್ಲ ಅನಸೂಯ, ಪತ್ರಿಕಾ ರಂಗದ ನವಚೇತನರು ಹಿರಿಯ ಮಾತಾಡಿ, ಪತ್ರಿಕಾ ಮಾಧ್ಯಮ ಎಂಬುದು ನಾಡಿಗೆ ನಿರಂತರ ಸುದ್ದಿ ತಿಳಿಸುವ ಮಾಧ್ಯಮ ಇದ್ದಾಗೆ ಅನ್ಯಾಯಕ್ಕೆ ನ್ಯಾಯದ ಧ್ವನಿಯಾಗಿ ಈ ನಾಡಿನ ತಲೆಹಿಡುಕರಿಗೆ ಖಡಕ್ ಪತ್ರಿಕೆಯಾಗಲೆಂದು ಹಾರೈಸಿದರು ಅನಸೂಯ.
ಹೌದೇ? ಮಾನ್ಯ ಮುಖ್ಯಮಂತ್ರಿಗಳು ಏನಂತ ಹೇಳಿದ್ರು?
ಪತ್ರಿಕಾ ಮಾಧ್ಯಮ ಎಂಬುದು ಸರ್ಕಾರದ ಒಂದು ಅಂಗ ಇದ್ದಾಗೆ ಅದಕ್ಕೆ ಧಕ್ಕೆ ಬಾರದ ಹಾಗೆ ಎಚ್ಚರ ವಹಿಸಿ ಇಡೀ ನಾಡಿಗೆ ನಿಮ್ಮ ಒಳ್ಳೆ ಸುದ್ದಿಯನ್ನು ಕೊಡುತ್ತಿದ್ದರೆ ನಮ್ಮ ಸರ್ಕಾರ ನಿಮಗೆ ಪ್ರೋತ್ಸಾಹ ಕೊಡುತ್ತದೆ ಅಂತ ಹೇಳಿದರು. ಅಷ್ಟೇ ಅಲ್ಲ, ಅನ್ಯಾಯಕ್ಕೆ ನ್ಯಾಯದ ಧ್ವನಿಯಾಗಿ ನಿಮ್ಮ ಪತ್ರಿಕೆ ಸಿಂಹ ಧ್ವನಿಯಾಗಲೆಂದು ಹಾರೈಸಿದರು ಅನಸೂಯ.
ಹೌದೇನ್ರಿ? ಬಹಳ ಚೆನ್ನಾಗಿದ್ದೀರಿ ಅವ್ರು ಹೇಳಿದ ಮಾತು.
ಅಷ್ಟೇ ಏಕೆ, ವಿರೋಧ ಪಕ್ಷದ ನಾಯಕರ ಮಾತನ್ನು ಕೇಳು ಅನಸೂಯ. ಪತ್ರಿಕೆ ಎಂಬುದು ತಮ್ಮ ಸ್ವಂತ ವಿಚಾರಕ್ಕೆ ಬಳಸಿಕೊಳ್ಳುವಂಥದ್ದಾಗಬಾರದು. ಅಧಿಕಾರಿಗಳೇ ಆಗಲಿ, ರಾಜಕಾರಣಿಗಳೇ ಆಗಲಿ, ನಾಡದ್ರೋಹಿಗಳೇ ಆಗಲಿ, ಅವರ ದುಡ್ಡನ್ನು ಪಡೆದು ಅವರ ಹೇಳಿಕೆಯಂತೆ ಬರೆಯುವ ಪತ್ರಿಕೆಯಾಗಬಾರದು. ಅನ್ಯಾಯಕ್ಕೆ ನ್ಯಾಯವನ್ನು ಕೊಡಿಸಿ ನಿಮ್ಮ ಪತ್ರಿಕೆ ಶಿವನ ತ್ರಿಶೂಲದಂತೆ ಬೆಳೆಯಲೆಂದು ಹಾರೈಸಿದರು ಅನಸೂಯ.
ನಿಜವಿದೆ ಸ್ವಾಮಿ, ಅವ್ರು ಹೇಳಿದ ಮಾತು ನಿಜವಿದೆ.
ಅಷ್ಟೇ ಅಲ್ಲ, ಸತ್ಯವಿದ್ದ ಮಾತು ಎತ್ತಿ ಬರೆಯಲಿಕ್ಕೆ ಆಧಾರವಾಗಿ ಕಾಗದನ್ನು ಇಟ್ಟುಕೊಂಡು ಈ ನಾಡಿನ ದರೋಡೆಕೋರರ ತಡೆಯ ಬಿಚ್ಚಲಿಕ್ಕೆ ಈ ಪತ್ರಿಕೆ ಸಿಂಹ ಸಿಂಹ ಸ್ವಪ್ನವಾಗಲೆಂದು ಹಾರೈಸಿದರು ಅನಸೂಯ. ಅದು ಅಲ್ಲದೆ ಈ ನಾಡಿನ ಖನಿಜ ಸಂಪತ್ತು ಸಂಪತ್ತು ಲೂಟಿ ಮಾಡುವವರನ್ನು ಈ ಪತ್ರಿಕೆ ಖಡ್ಗವಾಗಿ ಬೆಳೆಯಲೆಂದು ಹಾರೈಸಿದರು ಅನಸೂಯ.
ಧನ್ಯಳಾದೆ ಸ್ವಾಮಿ, ಧನ್ಯಳಾದೆ. ನನ್ನ ಮೈದುನನಿಗೆ ಹೆತ್ತವರ ಕನಸನ್ನು ನನಸಾಗಿಸಲು ಇಂತಹ ಶಕ್ತಿಯನ್ನು ತುಂಬಿದ ಈಗ ನಿಮಗೆ ಈ ಶ್ರೀಚರಣಕ್ಕೆ ನಮಸ್ಕರಿಸು.
ಎದ್ದೇಳು ಅನಸೂಯ, ಎದ್ದೇಳು. ಇಲ್ಲ, ಇದೇ ಉಲ್ಲಾಸದ ಸಂತೋಷದೊಂದಿಗೆ ಒಂದು ನಗುವಿನ ಗೀತೆಯನ್ನು ಹಾಡಬಾರದೆ?
ಹೌದಾ? ಹಾಗಾದ್ರೆ ನೊಂದವರ ಬಾಳಿಗೆ ಆನಂದಿಸಲು ಬಾ ನನ್ನ ಚಂದಿರ, ನನ್ನ ಹೃದಯ ಮಂದಿರ ಆಗ್ಲಿ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ ನಿನ್ನಂತ ಗುಣವತಿ ಜೊತೆಯಾದಾಗ, ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಓ ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಆ ಲಾರ
ನಿನ್ನಂತ ಭೂಪತಿ ಕೈ ಹಿಡಿದಾಗ, ನಿನ್ನಂತ ಶ್ರೀಪತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಜೋಡಿ ಹಾಡುವಾಗ ಬದುಕು ಸ್ವರ್ಗವೇ. ಆ
ಹಾಡುವ ನುಡಿಯೋ ಜೇನಿನ ಸಿಹಿಯೋ, ನಡೆಯುವ ಹಾದಿ ಹೂವಿನ ಹಾದಿಯೋ.
ಆಹಾ ಆ, ಆ, ಅನುದಿನ ರಾಗ ಹೊಸ ಹೊಸ ಯೋಗ, ಒಲವಿನ ಗಾನ ಹೂವಿನ ಸಂಗಮ.
ಅನುಗಾಲ ಅನುರಾಗ, ಅನುಗಾಲ ಅನುರಾಗ ಶುಭಯೋಗ. ಗರಿಸ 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 ಗರಿಸ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವಂತಿ ಜೊತೆಯಾದಾಗ ದಿನವೂ ಆನಂದವೇ. ಓ ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಆ ಆ ಆ ಲಾ.
ಅಣ್ಣ ಅತ್ತೆಗೆ, ಏನಿದು ನಿಮ್ಮ ಉಲ್ಲಾಸ ಉತ್ಸಾಹ? ಹುಣ್ಣಿಮೆ ಚಂದ್ರನಂತೆ ಹೊಳೆಯುತ್ತಿರುವಲ್ಲ ಈ ನಿಮ್ಮ ಮುಖಗಳು.
ಏನಿಲ್ಲ ಸಹೋದರ, ಪತ್ರಿಕಾ ರಂಗದ ಪೂಜೆ ವಿಷಯನು ವಿಸ್ತರಿಸಿ ಹೇಳ್ತಾ ಇದ್ದೆ ಅಷ್ಟೇ.
ಸಂತೋಷವಾಯಿತಣ್ಣ, ಸಂತೋಷವಾಯಿತು. ನಾನಿನ್ನ ತಮ್ಮನಾಗಿ ಈ ಅತ್ತಿಗೆ ಮೈದುನನಾಗಿ ಜನಿಸಿದ್ದಕ್ಕೆ ನಾನಾವ ಜನ್ಮದಲ್ಲಿ ಪುಣ್ಯ ಮಾಡಿದ್ದೇನೆ ನನಗೆ ಗೊತ್ತಿಲ್ಲ. ನಾ ಕಂಡ ಕನಸು ನನಸಾಗುವುದರಲ್ಲಿ ಸಂದೇಹವಿಲ್ಲ.
ಅದಕ್ಕೆ ಆ ದೇವರ ಆಶೀರ್ವಾದ ಸದಾ ನಿನ್ನ ಮೇಲೆ ಇರಲಿ ಸೋದರ. ಆದರೆ ಜಿಡ್ಡಿಗಟ್ಟಿದ ಕಲ್ಲನ್ನು ಒಡೆಯ ಪುಡಿ ಮಾಡಲಿಕ್ಕೆ ನಿನ್ನ ಪತ್ರಿಕೆ ಎಂಬುದ ಸಂಕೇತವಾಗಿ ನಿನ್ನ ಆಯುಧವು ಇಂದ್ರನ ವಜ್ರದ ವಾಯ ವಜ್ರಕಾಯ ಆಗಬೇಕು ಸಹೋದರ, ವಜ್ರಕಾಯವಾಗಬೇಕು.
ಅದಕ್ಕೆಲ್ಲ ನಿನ್ನ ಸಲಹೆ ಸಹಕಾರ ಮುಖ್ಯ ಮುಖ್ಯವನ್ನ. ಈ ಈ ಈ ಸಮಾಜ ಕುಲಘಾತಕ ಕುನ್ನಿಗಳ ಕಣ್ಣನ್ನೇ ಕೆತ್ತು, ಕಳ್ಳತನ ಮಾಡಿದವರ ಕಾಲನ್ನೇ ಕತ್ತರಿಸಿ, ಅತ್ಯಾಚಾರ ಮಾಡಿದವರ ರುಂಡವನ್ನೇ ಮುಂದೆ ರುಂಡವನ್ನೇ ಚಂಡಾಡಿ, ಈ ನ್ಯಾಯದ ನೆಲದಲ್ಲಿ ಪಾಪದ ಅಡಿಯಿಟ್ಟವರ ಕಾಲನ್ನು ಕತ್ತರಿಸದಿದ್ದರೆ ನಾನಿನ್ನ ತಮ್ಮ ಸಿದ್ಧ ಲಿಂಗನೇ ಅಲ್ಲ. ಇದು ನಿನ್ನ ಪಾದದಾಣೆಗೂ
ಎದ್ದೇಳು ಸಹೋದರ, ಎದ್ದೇಳು. ರಾಮ ಲಕ್ಷ್ಮಣನಂತೆ ನಾನು ನೀನು ಇರುವಾಗ, ಸುಗ್ರೀವ ಆಂಜನೇಯಂತೆ ಅಶೋಕ ಇರುವಾಗ ನಿನ್ನ ಪಚ ಸತ್ಯಾಶ್ರಯ ಪತ್ರಿಕೆಯು ಬಾನೆತ್ತರಕ್ಕೆ ಹಾರಲಿ.
ಹೌದಣ್ಣ, ಸಮಾಜದಲ್ಲಿ ನಡೆಯುವ ರಾಜಗಡಿ ಭಾಗದಲ್ಲಿ ನಕಲಿರಾಗಿ ನುಗ್ಗಿಸಿ ಒಳಬರುವ ಕಳಿಯುವ ರಾಕ್ಷಸರ ಬಗ್ಗೆ ನಾವು ಕೂಡ ಎಚ್ಚರ ವಹಿಸಬೇಕು. ಬಗ್ಗಾಸುರಂತ ಬಂಡರನ್ನು ಬಗೆ ಹಿಡಿದು ಪತ್ರಿಕೆಯಲ್ಲಿ ರೂಪಿಸಬೇಕು. ಅಣ್ಣ, ಅವನಿಗೆ ಸಹಾಯ ನಾನು ಮಾಡ್ತೇನಣ್ಣ, ನಾನು ಮಾಡ್ತೇನೆ.
ಕೇಳಿದೆ ನನ್ನ ಈ ನನ್ನ ಗೆಳೆಯ ಅಶೋಕನ ಮಾತನ್ನು. ನನಗೆ ಗೆಳೆಯನಾಗಿ ನಮ್ಮಿಬ್ಬರಿಗೂ ತಮ್ಮನಾಗಲು ಬಯಸಿದ್ದಾನೆ. ಹೇಗಿದೆ ಅಣ್ಣ ಇವನ ಛಲ?
ನಿಮ್ಮಿಬ್ಬರಂತ ತಮ್ಮನ್ನ ಬರೆದಿದ್ದು ನಾನೇ ನಿಜಕ್ಕೂ ಧನ್ಯ. ಇರಲಿ, ಇದೇ ಸಂತೋಷಕ್ಕೆ ಒಂದು ಗೀತೆಯನ್ನು ಹಾಡೋಣ.
ಕೂಡಿ ಬಾಳುವ ಮನೆಯಲ್ಲಿ ಬೆಳಗುತ್ತಿದೆ ನಂದ ದೀಪ, ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೇನಿನ ಸವಿಗೂಡಿದು ಪ್ರೀತಿಯ ಪರಮಾನ, ಪ್ರೀತಿಯ ಯಮನ.
ನಮ್ಮ ಮನೆಯಲ್ಲಿ ದಿನವೂ ಮಿನುಗು ಚೈತ್ರವೇ, ಬೆಳದಿಂಗಳೇ ಪ್ರೀತಿ ಕರಗಲು ಸಾಧ್ಯವೇ.
ಓ ಹಾ
ನಮ್ಮ ಮನೆಯಲ್ಲಿ ದಿನವೂ ಮಿನುಗು ಚೈತ್ರವೇ, ಬೆಳದಿಂಗಳೇ ಪ್ರೀತಿ ಕರಗಲು ಸಾಧ್ಯವೇ.
ಓ
ನಿನ್ನ ಸವಿಗೂಡಿದು ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ.
ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?
ಹಾಡೋ ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿರಿ, ಕಣ್ಣಿನಂತ ಅಣ್ಣನು ತಾಯಿಯಾದನು ನೋಡಿರಿ.
ಆ
ಹಾಡೋ ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿರಿ, ಕಣ್ಣಿನಂತ ಅಣ್ಣನು ತಾಯಿಯಾದನು ನೋಡಿರಿ.
ಕಣ್ಣೆರಡು ಇರಬಹುದು, ನೋಟಗಳೊಂದೇ ಎಲ್ಲವೇ, ರೂಪಗಳು ಎರಡೆರಡು, ಹೃದಯ ಒಂದೇ ಎಲ್ಲವೇ.
ಈ ಜೀವನ ಸಂಜೀವಿನಿ ಇದು ವಂದನಾಶಯ, ನೀ ಹೇಳು ಶುಭಾಶಯ. ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಬಂಧ ಅನುಬಂಧ ಸ್ವರ್ಗವೇ ನಾಚುವ ಹಾಗಿದೆ, ಇಲ್ಲಿ ಮೊಗ್ಗು ಅರಳಿದರೆ ಹೂವಿಗೆ ಸಾವಿರ ವರ್ಷವೇ.
ಆ
ನಮ್ಮ ಬಂಧ ಅನುಬಂಧ ಸ್ವರ್ಗವೇ ನಾಚುವ ಹಾಗಿದೆ, ಇಲ್ಲಿ ಮೊಗ್ಗು ಅರಳಿದರೆ ಹೂವಿಗೆ ಸಾವಿರ ವರ್ಷವೇ.
ಏರಿದರು ಹೊನ್ನಿನ ಮಳೆ ತುಂಬಿದೆ, ಹಾರಾಡೋ ಮನಸ್ಸಿಗೆ ಆಕಾಶವೇ ನೀನಾದೆ.
ಈ ಜೀವನ ಸಂಜೀವಿನಿ ಇದು ವಂದನಾಶಯ, ನೀ ಹೇಳು ಶುಭಾಶಯ. ಲಾರ ಲಾ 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 ರಾ ಲಾ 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 ಲಾ.
ಲಾಲ
ಲಾ ರಾ ಲಾ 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 ಲಾ. ಲಾ ರಾ ಲಾ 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 ರಾ ಲಾ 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 ಲಾ. ಲಾ ರಾ ಲಾ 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 ಲಾ.
ನನ್ನ ಮೈದುನ ಅಂತ ನೆಲ ಬಿಟ್ಟು ಅಲ್ಲಾಡಲ್ಲ. ಆಣಿ ಮಾಡಿ ಬಂದೇನು ಬಾಯಿಲಿ. ನಾಚ್ಬೇಡಪ್ಪ, ನಾಚ್ಬೇಡವೋ. ಇನ್ನೂ ಮದುವೆ ಆಗಿಲ್ಲ, ಮದುವೆ ಆದ್ಮೇಲೆ ಏನು ಗತಿ ಏನು ಆಗ್ಲಿ. ನಡೀರಿ. ನೋಡಿ, ಹೇಗೂ ಸಂತೋಷದ ವಿಷಯ ಹೇಳಿದ್ರ ಎಲ್ಲರಿಗೋಸ್ಕರ ಸಿಹಿ ಸಿಹಿಯಾಗಿ ಗಸಗಸಿ ಪಾಯಸ ಮಾಡ್ತೀನಿ, ಒಟ್ಟಿಗೆ ಸೇರಿ ಊಟ ಮಾಡೋಣ.
ಆಯ್ತಾಯ್ತು.